ಈ ಥರ ನೋಡಿ. ವಾ, ಇಲ್ಲಿ ಎಲ್ಲ ನಿಮಗೆ ಪಾರ್ಟಿ ವೇರ್ ಟೈಪಲ್ಲಿ ಈ ಥರ ನೋಡ್ತಿರಲ್ಲ, ನಮಗೆ ಎಲ್ಲ ಬುಟ್ಟಿ ಟೈಪ್ ಈ ಥರ ನಿಮಗೆ ಪ್ಯಾಟರ್ನ್ ಡಿಸೈನ್ ಪ್ರೊವೈಡ್ ಮಾಡ್ತದೆ. ಆ ಥರ ನೋಡಿದ್ರೆ ಎಷ್ಟು ಡಿಸೈನ್ ಡಿಸೈನ್ ಪ್ಯಾಟರ್ನ್ ನಾವು ನೋಡ್ತಿದ್ದಲ್ಲ, ನೂರಲ್ಲ ನಿಮಗೆ ಐವತ್ತು ಸ್ಯಾಂಪಲ್ ಇಲ್ಲಿ ನಮ್ಮ ತೈಲೆ ಎಲ್ಲ ಸಿಕ್ಬಿಡ್ತದೆ. ಇಲ್ಲಿ ಒಂದು ಬಾರ್ ನೀವು ಅಜಿತ್ ಜೋನ್ಗೆ ಕನೆಕ್ಟ್ ಐತೆ ಮಾತ್ರ ಈ ಥರ ನಿಮಗೆ ಪ್ಯಾಟರ್ನ್ ಎಲ್ಲ ಸಿಕ್ಬಿಡ್ತದೆ, ಇಲ್ಲಿ ಡಿಸೈನ್ ನಿಮಗೆ ಸಿಕ್ಬಿಡ್ತದೆ. ಜನ ಎಲ್ಲ ಹೇಳ್ತಾ ಇದ್ದಾರೆ ನೋಡಿ ಎಷ್ಟು ಬೇಸ ಐತೆ ಕಲೆಕ್ಷನ್ ಐತೆ ನಮ್ಮ ತೈಲಿ. ಆ್ಯಂಡ್ ರೇಟ್ ಸ್ಟಾರ್ಟ್ ಅಂದ್ರೆ ಸಿಕ್ಸ್ಟಿ ಫೈವ್ ರುಪೀಸಲ್ಲಿ ಇದೆ, ಕಿಡ್ಸ್ ವೇರ್ ಇದೆ, ಸ್ಟಾರ್ಟ್ಅಪ್ ಆಯ್ತದೆ. ಬ್ಯಾಕ್ಗ್ರೌಂಡ್ ಟೈಪ್ ನೀವು ನೋಡ್ತಿದ್ದಲ್ಲ, ಎಲ್ಲ ಬ್ಯಾಕ್ಗ್ರೌಂಡ್ ಅಲ್ಲಿ ನಮ್ಮ ತೈಲಿ ಫ್ರಾಕ್ ಟೈಪ್ ಎಲ್ಲ ನಿಮಗೆ ಸಿಕ್ಬಿಡ್ತದೆ. ಅಂಡ್ ಬಾಕ್ಸ್ ಐಟಮ್ ನೋಡ್ತಿದಾರಲ್ಲ, ಬಾಕ್ಸ್ ಐಟಮ್ ಎಲ್ಲ ನಿಮಗೆ ಈ ತರ ನಿಮಗೆ Ajit zone private limited ಅಲ್ಲಿ ಬಾಕ್ಸ್ ಐಟಮ್ಗೆ ಪ್ಯಾಕಿಂಗ್ ಸಿಸ್ಟಮ್ ಆಗಿ ನಿಮ್ಗೆ ಡೈರೆಕ್ಟ್ಗೆ ಮಾಲ್ಸ್ ನಿಮಗೆ ಸಪ್ಲೈ ಆಯ್ತದೆ. ನೋಡಿ, ನಮಸ್ಕಾರ ಕರ್ನಾಟಕ ಅವರೇ ಎಲ್ಲರಿಗೆ, ಹೆಂಗಿದ್ದೀರಿ ನೀವು? ಎಲ್ಲ ಚಲೋ ಇದ್ರ? ನಿಮಗೆಲ್ಲ ಚಲೋ ಇದ್ರ ಅಂತ ನಾವೆಲ್ಲ ನಾನು ಈ ಥರ ಆನಂದ್ ಕೇಳ್ತಿದ್ದೀನಿ. ಆ್ಯಂಡ್ ಇವತ್ತು ನಾವು ಯಾವ ಪ್ರಾಡಕ್ಟ್ ತಗೊಂಡು ಬಂದಿನಂತೆ ನಿಮ್ಮ ಸಾರಿಗೆ Ajit Zone private ಲಿಮಿಟೆಡಲ್ಲಿ ಫ್ರಾಕ್ ಟೈಪಲ್ಲಿ ನಾನು ತಗೊಂಡು ಬಂದೀನಿ. ಆ್ಯಂಡ್ ಫ್ರಾಕಲ್ಲಿ ಏನಂದರೆ ಪಾರ್ಟಿ ವೇರ್ ಟೈಪ್ಲಿ ಯಾವ್ದಾದ್ರು ಹಾಕೊಂತಿರೋ ಸೊ ಆ ಟೈಪ್ಲಾಗಂದು Ajit Zone private limited ಅಂದರೆ ಯಾವ ಪ್ರಾಡಕ್ಟನ್ನು ತಕೋರಿ ಅಂತ ಈ ಕುರ್ತಿಯಲ್ಲಿ, ಸಾಡೀಸಲ್ಲಿ, leggings, blouse, dupatta and all product ಎಲ್ಲ ನಮಗೆ ಒಂದೇ ಕಂಪನಿ ಸಿಕ್ಬಿರ್ತದೆ. ಅದು ಕೂಡ Ajit Zone private ಲಿಮಿಟೆಡಲ್ಲಿ. ಇದಕ್ಕೆ ಡೈಲಿ ವೇರ್ ಹಾಕೊಂತಾರೆ ಕಿಡ್ಸ್ ವೇರಲ್ಲಿ, ಬಾಯ್ಸ್ ಎಲ್ಲ ಯಾ ಗರ್ಲ್ಸ್ ಎಲ್ಲ ಎಲ್ಲ ಆಲ್ ಪ್ರಾಡಕ್ಟ್ ನಿಮಗೆ ಸಿಕ್ಬಿರ್ತದೆ. ಆ್ಯಂಡ್ ರೇಟ್ ಸ್ಟಾರ್ಟಪ್ ಆಯ್ತಂದರೆ ಸಿಕ್ಸ್ಟಿ ಫೈವ್ ರುಪೀಸಲ್ಲಿ ಇದೆ, ಕಿಡ್ಸ್ ವೇರ್ ಇದೆ, ಸ್ಟಾರ್ಟಪ್ ಆಯ್ತದೆ. ಯಾಕಂದರೆ ಇಲ್ಲಿ Ajit Zone private limited ಹೆಂಗಂದರೆ ಹೋಲ್ಸೇಲ್ ಇದೆ, ಡೈರೆಕ್ಟ್ ಮ್ಯಾನುಫ್ಯಾಕ್ಚರಿಂಗ್ ಇದೆ ಅಲ್ಲ, ಫ್ಯಾಕ್ಟ್ರಿದೆಲ್ಲ ಡೈಲಿ ಇಲ್ಲಿ ಮಾಲ್ ಬರೋಕ್ಕೆ ನಿಮಗೆ ಸಿಕ್ಬಿರ್ತದೆ. ಒಂದು ಬಾರಿ ಇಲ್ಲಿ ಬಂದು ನೀವು ವಿಸಿಟ್ ಮಾಡ್ತೀರಾ ಅಂದರೆ ವಿಸಿಟ್ ಭೀ ಮಾಡ್ಕೊ. ಇಲ್ಲಿ ಆನ್ಲೈನ್ಲೇ ಮಂಗಾಯಿಸ್ತೀರ ಅಂದರೆ ಆನ್ಲೈನ್ ಹಿಂಗೆ ಬರ್ತದೆ. ಒಂದು ಸ್ಕ್ರೀನ್ ಮೇಲೆ ಯಾವುದೇ ನಂಬರ್ ನಡೆಸ್ತದೆ ಆ ನಂಬರ್ಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಅವರಿ. ಫಸ್ಟ್ ಏರ್ಟೆಲ್ಗೆ ನಾವು ಮಾತಾಡ್ತೀವಲ್ಲ, ಈ ಟೈಪಲ್ಲಿ ನಿಮಗೆ ಫ್ರಾಕಲ್ಲಿ ಪಾರ್ಟಿ ವೇರ್ ಟೈಪಲ್ಲಿ ನಿಮಗೆ ಸಿಕ್ಸ್ಟಿ ಫೈವ್ನಿಂದ ನಮ್ಮ ತೈಲಿ ರೇಟ್ ಸ್ಟಾರ್ಟಪ್ ಆಯ್ತದೆ. ಓನ್ಲಿ ನಮಗೆ ಈ ಥರ ನೋಡಿದ್ವಿ. ಈ ಥರ ಅಂದರೆ ಜೀರೋ ಸೈಜ್ ಇಂಚಲ್ಲಿ ಸಿಕ್ಸ್ಟೀನ್ ಅಂದರೆ ಈ ಥರ ನಿಮಗೆ ಸಿಕ್ಕು ಸಣ್ಣ ಚಿಕ್ಕೋರ್ದು ಸಿಕ್ಕಿಬಿಡ್ತದೆ ನಿಮಗೆ. ಯಾಕಂದರೆ ಸಿಕ್ಸ್ಟಿ ಫೈವ್ ಇಂಚಲ್ಲಿ ರೇಟ್ ಸ್ಟಾರ್ಟಪ್ ಆಯ್ತದ. ಈ ಥರ ನೋಡ್ತಿದ್ರಲ್ಲ ಫ್ರಾಕ್ ಟೈಪಲ್ಲಿ ಇದಕ್ಕೆ ಸೈಜಸಲ್ಲಿ ಅವೈಲೇಬಲ್ ಐತೆ. ನೀವು ನೋಡ್ತಿದ್ರಲ್ಲ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಸಿಕ್ಕಿಬಿಡ್ತದೆ. ಯಾಕಂದರೆ ಇಲ್ಲಿ ಕಲರ್ ಚಾರ್ಟ್ ನೋಡ್ತೀನಿ ಅಂದರೆ ಇಲ್ಲಿರ್ಕೆ ನಿಮಗೆ ಕಲರ್ ಚಾರ್ಟ್ ಬಿ ಎಲ್ಲ ನಿಮಗೆ ಸಿಕ್ಬಿಡ್ತದೆ. ಯಾಕಂದ್ರೆ ನೀವು ನೋಡ್ತಿರಲ್ಲ ಬ್ಯಾಕ್ಗ್ರೌಂಡ್ ಟೈಪ್ ನೀವು ನೋಡ್ತಿರಲ್ಲ, ಎಲ್ಲ ಬ್ಯಾಕ್ಗ್ರೌಂಡ್ ನಮ್ಮ ತೇಲಿ ಫ್ರಾಕ್ ಟೈಪಲ್ಲಿ ನಿಮಗೆ ಸಿಕ್ಬಿಡ್ತದೆ. ಆ್ಯಂಡ್ ಬಾಕ್ಸ್ ಐಟಮ್ ನೋಡ್ತಿದಾರಲ್ಲ, ಬಾಕ್ಸ್ ಐಟಮ್ ಎಲ್ಲ ನಿಮಗೆ ಈ ಥರ ನಿಮಗೆ Ajit Zone private limited ಅಲ್ಲಿ ಬಾಕ್ಸ್ ಐಟಮ್ಗೆ ಪ್ಯಾಕಿಂಗ್ ಸಿಸ್ಟಮ್ ಆಗಿ ನಿಮ್ಗೆ ಡೈರೆಕ್ಟಿಗೆ ಮಾಲ್ಸ್ ನಿಮಗೆ ಸಪ್ಲೈ ಆಯ್ತದೆ. ಈ ಈ ಥರ ನೋಡ್ತಿದ್ರಲ್ಲ ನೀವು ನೋಡಿ ಫ್ರಾಕ್ ಟೈಪಲ್ಲಿ ಡಿಫ್ರೆಂಟ್ ಪ್ಯಾಟರ್ನಲ್ಲಿ ಜನ ಎಲ್ಲರೂ ಹೇಳ್ತಾ ಇದ್ದಾರೆ ಸರ್ ನಮಗೆ ಫ್ರಾಕ್ ಟೈಪಲ್ಲಿ ನಮಗೆ ನ್ಯೂ ಡಿಸೈನ್ ಎಲ್ಲ ನಮಗೆ ಸಿಕ್ಬಿಡ್ತದೆ ಅಂತ. ಆ ಥರ ನಿಮಗೆ ಮಾರ್ಕೆಟ್ ಯಾವ ಡಿಮಾಂಡ್ ನಡೆಸ್ತದೋ ಯಾವ ಥರ ನಿಮಗೆ ಪ್ಯಾಟರ್ನ್ ಬೇಕಂತ ಆ ಥರ ನಿಮಗೆ ಸಿಕ್ಬಿಡ್ತದೆ. ಈ ಥರ ನೋಡ್ತಿದ್ರಲ್ಲ ನೀವು ಇಲ್ಲಿ Ajit Zone private limited ಇಲ್ಲಿ ಟ್ಯಾಕ್ಸ್ ಸಿಸ್ಟಮ್ ಬರ್ತದೆ ನಿಮಗೆ. ಟ್ಯಾಕ್ಸ್ ಸಿಸ್ಟಮ್ ಆಗಿ ನಿಮ್ಮ ತಲೆ ಮಾಲ್ ಸಪ್ಲೈ ಆಡೋದು ಬರ್ತದೆ. ನೆಕ್ಸ್ಟ್ ಏರ್ಟೆಲ್ಗೂ ನೋಡ್ತಿದ್ರಲ್ಲ ಈ ಥರ ನೋಡಿ ವಾವ್, ಇಲ್ಲಿ ಎಲ್ಲ ನಿಮಗೆ ಪಾರ್ಟಿ ವೇರ್ ಟೈಪಲ್ಲಿ ಈ ಥರ ನೋಡ್ತಿರಲ್ಲ, ನಮಗೆ ಎಲ್ಲ ಬುಟ್ಟಿ ಟೈಪ್ಲಾಗಿ ಈ ಥರ ನಿಮಗೆ ಪ್ಯಾಟರ್ನ್ ಡಿಸೈನ್ ಪ್ರೊವೈಡ್ ಮಾಡ್ತದೆ. ಆ ಥರ ನೋಡಿದ್ರೆ ಎಷ್ಟು ಪ್ಯಾ ಡಿಸೈನ್ ಡಿಸೈನ್ ಪ್ಯಾಟರ್ನ್ ನಾವು ನೋಡ್ತಿದ್ದಲ್ಲ, ನೂರಲ್ಲ ನಿಮಗೆ ಐವತ್ತು ಸ್ಯಾಂಪಲ್ ಇಲ್ಲಿ ನಮ್ಮ ತೈಲಿ ಎಲ್ಲ ಸಿಕ್ಬಿಡ್ತದೆ. ಇಲ್ಲಿ ಓದೇ ಒಂದು ಫ್ಯಾಕ್ಟ್ರಿಯಲ್ಲಿ, ಅದು ಕೂಡ Ajit Zone ಪ್ರೈವೇಟ್ ಲಿಮಿಟೆಡಲ್ಲಿ. ಈ ಥರ ನೋಡ್ತಿದ್ದಾರಲ್ಲ, ಸೂರತ್ನ ಒಂದು ಬಾರಿ ಬಂದು ಮನುಷ್ಯರು ಐತೆ. ಸೂರತ್ ಸ್ಟೇಷನ್ಗೆ ಇಲ್ಲಿ ಬರೋಕ್ಕೆ ಕೇವಲ ಮೂರು ಕಿಲೋಮೀಟರ್ ಐತೆ. ಆ ಥರ ನೀವು ಬಂದು ಮುಂಚೆ ರಾಜ್ ಟೆಕ್ಸ್ಟೈಲ್ ಟವರ್ B block seven floor ನಮ್ಮದು ಶಾಪ್ ಐತೆ. ಅಲ್ಲಿ ಇದು ಕಂಪನಿ ಐತೆ. ಈ ಥರ ನೋಡಿದ್ರಲ್ಲ, ವಾ ಫ್ರಾಕ್ಟಲ್ಲಿ ನಮ್ಗೆ ನೋಡ್ತೀರಲ್ಲ, ಪಾರ್ಟಿ ಟೈಪ್ಲಲ್ಲಿ ಯಾ ಈ ಥರ ಡೆಲಿವರಿ ಹಾಕೊಂತಾರೆ, ಆ ಟೈಪ್ಲಿ ನಿಮಗೆ ಸಿಕ್ಬಿಡ್ತದೆ. ಡೆಲಿವರಿ ಟೈಪ್ ನೋಡ್ತಿರಲ್ಲ, ಈ ಥರ ಸಿಕ್ಸ್ಟಿ ಫೈವ್ ರೂಪಾಯಿಂದಲೇ ನಮಗೆ ರೇಟ್ ಸ್ಟಾರ್ಟ್ ಐತೆ. ಈ ಥರ ನೀವು ಡೆಲಿವರಿ ಟೈಪ್ಲ ನೋಡ್ಕೊಂಡ್ರೆ ಫುಲ್ ಕಾಟನ್ ಬರ್ತದೆ, ಫ್ಯಾಬ್ರಿಕ್ ಬಂದು ಕ್ಯಾಸ್ ನಮ್ಮ ತೇಲಿ. ಈ ಥರ ನಿಮಗೆ ಪ್ಯಾಟರ್ನ್ ಬೇಕಾ, ಇಲ್ಲಿಗೆ ಡಿಸೈನ್ ಬೇಕಂದರೆ ಎಲ್ಲ ನಮ್ಮ ನಿಮ್ಮ ನಡ್ತಾ ಇದ್ರ ಆ ನಂಬರ್ಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಆಗಿ ವಾಟ್ಸಪ್ನೇ ವಾರ್ಗ ಮೆಸೇಜ್ ಮಾಡ್ತೆ, ಆ ಥರ ನಿಮಗೆ ಪ್ಯಾಟರ್ನ್ ಮೇಲೆ ನಿಮಗೆ ಸಿಗ್ಬಿಡ್ತದೆ. ಈ ಥರ ನೆಕ್ಸ್ಟ್ ಹಟ್ಟೆಲ್ಲಿ ಕೂಡ ನೋಡಿದ್ರೆ ಫ್ರಾಕ್ ಟೈಲಿ ವಾವ್, ಜೀರೋ ಸೈಜ್ ನಿಂಚೆಲ್ಲ ಇಲ್ಲೇ ಸೈಜಸ್ ಎಲ್ಲ ನಮ್ಮ ತಲೆ ಅವೈಲೇಬಲ್ ಅವೆ. ಈ ಥರ ನೋಡಿದ್ರೆ ಪ್ಯಾ ಪಾರ್ಟಿ ವೇರ್ ಟೈಪ್ಲಾಗೆ ಈ ಥರ ವಾವ್. ಬ್ಯಾಕ್ಗ್ರೌಂಡ್ ಟಚ್ ನೋಡ್ತೀರಲ್ಲ, ಬ್ಯಾಕ್ ಸೈಡ್ ಮೇಲೆ ನಮಗೆ ಎಲ್ಲ ಪ್ರಿಂಟೆಡ್ ಸೈಡ್ ಎಲ್ಲ ಸಿಕ್ಬಿಡ್ತದೆ. ಈ ಥರ ನೋಡ್ತೀರಲ್ಲ ಪ್ಯಾಟರ್ನ್ ವಾವ್, ಇದು ನೋಡಿದಿರಲ್ಲ, ಸೈಜಸ್ ಎಲ್ಲ ನಮಗೆ ಅವೈಲೇಬಲ್ ಐತೆ. ಇದು ನಾನು ಹೋಲ್ಸೇಲ್ ರೇಟ್ ಒಂದು ಶಾಪ್ ಮಾಡ್ಕೊಂಡ್ರೆ ಅಂದೆ, ಇಲ್ಲಿಗೆ ಬಿಸ್ನೆಸ್ ಸ್ಟಾರ್ಟಪ್ ಮಾಡ್ತೀರ ಅಂದ್ರೆ ನಾನು ಕೇಳ್ತೀನಿ, ಒಂದು ಬಾರ್ ನೀವು ಅಜಿತ್ ಜೋನ್ಗೆ ಕನೆಕ್ಟ್ ಐತೆ ಮಾತ್ರ ಈ ಥರ ನಿಮಗೆ ಪ್ಯಾಟರ್ನ್ ಎಲ್ಲ ಸಿಕ್ಬಿಡ್ತದೆ, ಇಲ್ಲಿಗೆ ಡಿಸೈನ್ ನಿಮಗೆ ಸಿಕ್ಬಿಡ್ತದೆ. ಜನ ಎಲ್ಲ ಹೇಳ್ತಾ ಇದ್ರ ನೋಡಿ ಎಷ್ಟು ಬೇಸ ಐತೆ ಕಲೆಕ್ಷನ್ ಐತೆ ನಮ್ಮ ತೇಲಿ. ವಾವ್, ಫ್ರಾಕ್ ಟೈಪಲ್ಲಿ ಫುಲ್ ಗೇರ ಇರ್ತದೆ. ಈ ಥರ ನೀವು ಪ್ಯಾಟರ್ನ್ಗೆ ಸೈಜಸಲ್ಲಿ ಮಾತಾಡ್ತೀರ ಅಂದರೆ ಎಲ್ಲಾರ್ದು ನಿಮಗೆ ಯಾಕೆ ಸಿಕ್ಕಿಬಿಡ್ತದೆ ಅಂದರೆ ಜನ ಎಲ್ಲ ಹೇಳ್ತಾರೆ ಯಾಕೆ ಟೂ ಸೆಂಟಿಮೀಟರ್ ಇಲ್ಲಿಗೆ ಬರ್ತಾ ಇದ್ದಾರೆ, ಯಾಕಂದರೆ ಇಲ್ಲಿ ಟಾ ಓನ್ಲಿ ಹೋಲ್ಸೇಲ್ ಐತೆ, ನಮ್ಮದು ವಿತ್ ಮ್ಯಾನುಫ್ಯಾಕ್ಚರಿಂಗ್ ರೇಟ್ ಐತೆ. ಈ ಥರ ನೋಡಿ ಫ್ರಾಕ್ ಇದು ನೋಡಿ, ಇಲ್ಲ ಪಾರ್ಟಿ ವೇರ್ ಟೈಪ್ ಐತೆ. ಈ ಥರ ನೋಡಿ ಬರ್ಡೇ ಇದೆ ಯಾವುದೇ ಐತೆ, ಇಲ್ಲಿಗೆ ನಮಗೆ ಮ್ಯಾರೇಜ್ ಟೈಪ್ಲಾಗಲಿ ರಿಸೆಪ್ಷನ್ ಟೈಪ್ಲಾಗಲಿ ಈ ಥರ ನಿಮಗೆ ಯಾವುದೇ ಮಾಡ್ತೀರಾ ಅಂದರೆ ಆ ಥರ ನಿಮಗೆ ಯೂಸ್ ಭೀ ಆಗ್ತದೆ. ಇಲ್ಲಿರ್ಗೆ ನೀವು ಸ್ಕ್ರೀನ್ ನಿಮ್ಮ ನಡ್ತಿದಲ್ಲ, ನಿಮಗೆ ಕಾಲ್ ಮಾಡ್ತೀವಿ, ಇಲ್ಲಿರ್ಗೆ ಎಲ್ಲ ಡಿಸೈನ್ ಅವರೇ ಇಲ್ಲ ನಿಮಗೆ ಹೇಳ್ತಾರೆ. ಈ ಥರ ನೋಡಿ ಪ್ಯಾಟರ್ನ್ ವಾವ್, ಇಲ್ಲ ಬ್ಯಾಕ್ ಸೈಡ್ ಮೇಲೆ ನಿಮಗೆ ಪ್ಯಾಟರ್ನ್ ಸಿಕ್ಬಿಡ್ತದೆ. ಈ ಥರ ನಮಗೆ Ajit Zone ಟ್ಯಾಕ್ಸ್ ಸಿಸ್ಟಮೇ ಇದೆ ಇಲ್ಲಿ. ಇದು ನೋಡಿ ಸ್ಕ್ಯಾನಿಂಗ್ ಡೈರೆಕ್ಟ್ ನಿಮ್ಮ ತೇಲಿ ಮಾಲ್ ದುಡ್ಡು ನಿಮ್ಮ ತೇಲಿ ಬರ್ತಾ ಇದ್ದಾರೆ. ನೀವು ನೀವು ಬಿಸ್ನೆಸ್ ಸ್ಟಾರ್ಟಪ್ ಮಾಡ್ತಾರೆ ಅಂದರೆ ನಾನು ಹೇಳ್ತೀನಿ, ಓನ್ಲಿ ಹತ್ತು ಸಾವಿರ ನಿಂಚಲ್ಲಿ ನೀವು ಸ್ಟಾರ್ಟಪ್ ಮಾಡಬೇಕು. ಇಲ್ಲಿಗೆ ಬಿಸ್ನೆಸ್ ಸ್ಟಾರ್ಟಪ್ ಮಾಡ್ತಿದ್ರ అంటే ಯಾವುದು ಯಾವ ಪ್ರಾಡಕ್ಟ್ ಎಲ್ಲ ಈ ಸಿಂಗಲ್ ಪೀಸ್ ಎಲ್ಲ ನಾವು ಕೊಡ್ತಿಲ್ಲ, ಯಾಕಂದ್ರೆ ಎಲ್ಲ ಸೆಟ್ಟು ಸೆಟ್ಟೇ ತಗೊಬೇಕು. ಇದಕ್ಕೆ ನಮ್ಮದು ಹೋಲ್ಸೇಲ್ ಇದೆ ಅಲ್ಲ, ವಿತ್ ಮ್ಯಾನುಫ್ಯಾಕ್ಚರಿಂಗ್ ರೇಟ್ ಇದೆ. ಈ ವಿಡಿಯೋ ನಿಮ್ಗೆ ಎಲ್ಲ ಹೆಂಗೈತೆ ಕಾಣಿಸ್ತದ, ನಿಮಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಅವರು.